ವಕೀಲರೋರ್ವರ ಮೇಲಿನ ಮಾರಣಾಂತಿಕ ಹಲ್ಲೆ ಪ್ರಕರಣಕ್ಕೆ ಟ್ವಿಸ್ಟ್. ವಕೀಲರ ಕೊಲೆಗೆ 5 ಲಕ್ಷ ರೂಪಾಯಿ ಸುಪಾರಿ ಕೊಟ್ಟಿದ್ದ ಕಾಶಪ್ಪ ದೇಶ್ಮುಖ್. ಇದಕ್ಕಾಗಿ ಮುಂಗಡವಾಗಿ 85,000 ನೀಡಿದ ಆರೋಪಿ. ಕೊಲೆಗೆ ಯತ್ನಿಸಿದ್ದ ಮೂವರು ಆರೋಪಿಗಳ ಬಂಧನ. ಕೊಲೆಗೆ ಸುಪಾರಿ ನೀಡಿದ್ದ ಆರೋಪಿ ಕಾಶಪ್ಪ ಸೇರಿ ಇನ್ನು ಮೂವರಿಗಾಗಿ ಹುಡುಕಾಟ. ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ವಡಗಾಂವ್ ಗ್ರಾಮದ ಕಾಶಪ್ಪ ದೇಶ್ಮುಖ್. ಇಂದು ಬೆಳಿಗ್ಗೆ ಬೀದರ್ ನಗರದ ನೌಬಾದ್ ಆಟೋ ನಗರದಲ್ಲಿ ಮೂವರು ಆರೋಪಿಗಳನ್ನು ಬಂಧಿಸಿದ ಪೊಲೀಸರು. ಏಪ್ರಿಲ್ 28ರ ರಾತ್ರಿ ಬೀದರ್ ನಗರದ ಕೆಎಚ್ಬಿ ಕಾಲೋನಿಯಲ್ಲಿ ನಡೆದಿದ್ದ ಘಟನೆ. ವಕೀಲರ ಕಣ್ಣಿಗೆ ಖಾರದ ಪುಡಿ ಎರಚಿ ಮಾರಣಾಂತಿಕ ಹಲ್ಲೆ ನಡೆಸಿ ಪರಾರಿಯಾಗಿದ್ದ ಆರೋಪಿಗಳು. ಔರಾದ್ ಮೂಲದ ಬಾಬಶೆಟ್ಟಿ ಕರ್ಸೆ ಎಂಬ ವಕೀಲರ ಮೇಲೆ ಹಲ್ಲೆ. ಬೀದರ್ನ ನ್ಯೂ ಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಘಟನೆ. ಔರಾದ್ ತಾಲೂಕಿನ ವಡಗಾಂವ್ ಗ್ರಾಮದ ಜಗಳದಲ್ಲಿದ್ದ ಜಮೀನು ಖರೀದಿಸಿದ್ದ ವಕೀಲ ಬಾಬಶೆಟ್ಟಿ ಕರ್ಸೆ. ಹೀಗಾಗಿ ಬಾಬಶೆಟ್ಟಿ ಮೇಲೆ ಮನಸ್ತಾಪ ಮಾಡಿಕೊಂಡಿದ್ದ ಜಮೀನಿನ ಮೂಲ ಮಾಲೀಕ ಕಾಶಪ್ಪ ದೇಶ್ಮುಖ್. ಮನಸ್ತಾಪ ಹಿನ್ನೆಲೆ ವಕೀಲ ಬಾಬಶೆಟ್ಟಿ ಕೊಲೆಗೆ ಸುಪಾರಿ ಕೊಟ್ಟಿದ್ದ ಮಾಲೀಕ ಕಾಶಪ್ಪ ದೇಶ್ಮುಖ್. ಆರೋಪಿಗಳಿಂದ ಕೃತ್ಯಕ್ಕೆ ಬಳಸಿದ್ದ ಕಾರು, ಮಚ್ಚು, ಖಾರದ ಪುಡಿ, ಮೊಬೈಲ್, ಹಣ ವಶಪಡಿಸಿಕೊಂಡಿದ್ದ ಪೊಲೀಸರು. ಈಗಾಗಲೇ ಬಂಧಿತ ಮೂವರು ಆರೋಪಿಗಳ ಪೈಕಿ ದೀಕ್ಷಿತ್ ಅಲಿಯಾಸ್ ಗುಂಡು ಎಂಬುವವರ ಮೇಲೆ ಈ ಹಿಂದೆ ಹಲ್ಲೆ ಹಾಗೂ ಶಿವಲಿಂಗಯ್ಯ ಸ್ವಾಮಿ ಎಂಬುವವರ ಮೇಲೆ ಗಾಂಜಾ ಪ್ರಕರಣ ದಾಖಲು. ಸುದ್ದಿಗೋಷ್ಠಿಯಲ್ಲಿ ಎಸ್ಪಿ ಚನ್ನಬಸವಣ್ಣ ಲಂಗೋಟಿ ಮಾಹಿತಿ. ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದ ಪೊಲೀಸ್ ತಂಡಕ್ಕೆ ಎಸ್ಪಿ ಅವರಿಂದ ಬಹುಮಾನ ನೀಡಿ ಶ್ಲಾಘಿಸಿದರು.
ಯಾರು ಬಂದು ಏನು ಅಟ್ಯಾಕ್ ಮಾಡಿದ್ದು?
ಇಲ್ಲ ಸರ್, ನಾನು ಬೀದರ್, ನಂದು ಟೈಪಿಂಗ್ ಕೆಲಸ ಇತ್ತು, ನಾ ಬೀದರ್ ಬಂದೀನಿ. ನಾ ಬೀದರ್ ಬಂದು ಜಸ್ಟ್ ನಮ್ಮ ತಾಯರ್ ಇರ್ತಾರೆ, JP ನಗರದ ಮನೆ ಇದೆ ನಂದು. ಅಲ್ಲಿ ಹೋಗೋದು ಬಂದು ಸ್ವಲ್ಪ ಅಂಗಡಿ ಹತ್ರ ಬಂದು ಸ್ವಲ್ಪ ಸಿಗರೇಟ್ ಸೇದ್ ಹೋಗೋರು ಅಂತೇಳಿ ಅಂಗಡಿ ಕಡೆ ಬಂದೀನಿ. ನಾ ಬಂದು ಇಳ್ದು ಕಾರ್ ನಿಲ್ಲಿಸಿ ಒಂದು ಎರಡು ಹೆಜ್ಜೆ ಮುಂದಕ್ಕೆ ಹೋಗಿಲ್ಲ, ಒಬ್ಬರು ಬಂದರು, ಖಾರ ಹಾಕಿದ್ರು. ಖಾರ ಹಾಕಿ ಕಣ್ಣೆಲ್ಲ ಬಿಂಕಿತ್ತು, ಕಣ್ಣೆಲ್ಲ ಬಿಂಕಿತ್ತು ಅಂತೇಳಿ ದಸ್ತಿ ಹಚ್ಚಲ್ಲ ನಾ ಮಾರಿ ಸುಟ್ಕೊಲತ್ತಿದ. ಮತ್ತೊಬ್ಬ ಬಂದನಾದ್ರೆ ಏನು ತಲವಾರ ಸುಡ್ದನ, ಏನು ಬಡಿಗೆ ಸುಡ್ದನೋ ನನಗೆ ಅಷ್ಟು ಇದಿಲ್ಲ. ನಾ ಹಂಗೆ ಓಡ್ಕೊತ ಹಂಗೆ ಯಾರ ಮನೆ ಗೇಟ್ಗಳಿದ್ದು ಎಲ್ಲ ಗೇಟ್ ಬಂದಿದ್ದ ಕಡೆಯಿಂದ ಹಂಗೆ ಮುಂದಕ್ಕೆ ಹಂಗೆ ಓಡ್ಕೊತ ಹೋದ. ಅಟ್ರಾಗ ಒಂದು ಮನೆ ಖುಲ್ಲ ಇತ್ತು. ಆ ಮನೆ ಅಲ್ಲಿ ಹೋಗಿ ಕುಂತ ಜನ ಎಲ್ಲ ಜಮಾ ಆದರು. ಅಷ್ಟ್ರಾಗ ಏನಂತಂದ್ರೆ ಅವರೇ ಎಲ್ಲರೂ 112 ಅಂತ ಫೋನ್ ಮಾಡಿ PSI Saheb, CPI Saheb ಬಂದರು.
ಅವ್ರು ಯಾರು, ಏನು ಅನ್ನೋದು?
ನನಗೇನು ಪರಿಚಯ ಸರ್, ನಾ ಯಾರು ದುಶ್ಮನಿನೇ ಇಲ್ಲ. ನಾ ಯಾರು ಇನ್ನೇ ಇವತ್ತಿಂತ ನಾ ಹುಟ್ಟಿದ್ರು ಯಾರಿಗೆ ಜಗಳ ನಡೆಯಿಲ್ಲ.
ಈಗ ನಾ ಯಾರಂತ ಹೇಳ್ಬೇಕು? ಕತ್ಲ ಯಾರು? ಅವ್ ಒಬ್ಬ ಫ್ಯಾಟನ, ಒಬ್ಬ ಹುಡುಗನ, ಖಾರ ಹಾಕಿನ ಒಬ್ಬ ಹುಡುಗನ. ಯಾರು ಹೊಡೆದಾರಲ್ಲ ಅವು ಖಾರ ಹಾಕಿ ನಾವು ಒಂದು 2 ನಿಮಿಷ ಮಾರಿ ಸುತ್ಕೊಂಡಿದ್ರೆ ನಾವು ಬಂದವಿ. ಕ್ರೀಮ್ ಕಲರ್ ಇಂಡಿಕಾ ಕಾರ್ ಇತ್ತು.
ಹಾಂ, ಎಷ್ಟು ಜನ ಇದ್ರಿ?
ಅವು ಒಳಗೆ ಏನು ಇನ್ನೂ ಯಾರಿದ್ರು ಸರ್, ಬಟ್ ಕೆಳಗೆ ಇಳಿದು ನನಗೆ ಒಬ್ಬ ಖಾರ ಹಾಕ್ಯಾರ, ಒಬ್ರು ಹೊಡೆದಾರ. ಹಾಂ.
ನಿಮ್ಮ ಹೆಸರು?
ಬಾಬ್ ಶೆಟ್ಟಿ ಅಂತೇಳಿ.
ಏನಿದ್ರಿ ಸರ್?
BC ಕರ್ಸಿ ಅಂತೇಳಿ.
ಏನಿದ್ರಿ ಸರ್?
ಅಡ್ವೊಕೇಟ್ ಇದ್ದಂತ್ರಿ.
ಆಕ್ಚುಲಿ ಏನಂತಾರೆ, CCTV ಕ್ಯಾಮ್ರಾನು ಕೂಡ ಅಲ್ಲಿ ನಮಗೆ ಫುಟೇಜ್ ಸಿಕ್ಕಿದೆ. ಅವರು ಅಲ್ಲಿ ಏನಂದ್ರೆ ಬಂದು ಹೋಗಿರುವಂಥದ್ದು. ಮತ್ತೆ ಆ ವೆಹಿಕಲ್ಲು ಏನಂತಾರೆ, ಕೆಲವೊಬ್ರು ಪ್ರತ್ಯಕ್ಷದರ್ಶಿಗಳು ನೋಡಿದ್ದಾರೆ. ಏನು ಅಂದ್ರೆ ಒಳಗಡೆ ಇರೋರನ್ನ ಐಡೆಂಟಿಫೈ ಮಾಡ್ತಾರೆ, ಅಂದ್ರೆ ಅವ್ರು ಯಾವ ಥರ ಡ್ರೆಸ್ ಹಾಕಿದ್ರು ಏನು ಎಲ್ಲ ಅನ್ನುವಂಥದ್ದು. ಜೊತೆಗೆ ವಕೀಲರನ್ನು ಕೂಡ ನಾವು ಮಾತಾಡಿಸಿದಾಗ ಇತ್ತೀಚೆಗೆ ಅವರು ಯಾರ್ಯಾರ ಜೊತೆ ಏನಾದರೂ ಹಣದ ವಿಷಯದಲ್ಲಿರ್ಬೋದು, ಇನ್ನೊಂದು ವಿಷಯದಲ್ಲಿರ್ಬೋದು ಪರಿಚಯ ಇದೆ ಅಥವಾ ಏನಾದ್ರು ವ್ಯವಹಾರಗಳಾಗಿದೆ ಅನ್ನುವಂಥ ಬಗ್ಗೆ ಮಾಹಿತಿ ಕಲೆ ಹಾಕಿದಾಗ ಇವೆಲ್ಲನೂ ಒಟ್ಟಾಗಿ ತೆಗೆದುಕೊಂಡು ನಾವು ಏನಂದ್ರೆ ಪರಿಶೀಲನೆ ಮಾಡಿದ್ದೀವಿ. ಪರಿಶೀಲನೆ ಮಾಡಿದಾಗ ಏನಂದ್ರೆ ಇವರ ಇನ್ವಾಲ್ವ್ಮೆಂಟ್ ನಮಗೆ ಕಾಲ್ ಡೀಟೇಲ್ಸ್ನಲ್ಲಿ ಏನಂದ್ರೆ ಗೊತ್ತಾಗ್ತದೆ. ಇವರು ಏನಂದ್ರೆ ಮಾತನಾಡಿರುವಂಥದ್ದು, ಅನ್ಯೂಶುವಲ್ ಕಾಲು ಮತ್ತೆ ಸ್ವಿಚ್ ಆಫ್ ಆಗಿರುವಂಥದ್ದು, ಈ ಥರದ್ದೆಲ್ಲ ಏನಂದ್ರೆ ಸಿಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಸೆಕ್ಯೂರ್ ಮಾಡಿದ್ವಿ. ಮುಗಿಸಿ ಏನಂತಂದ್ರೆ ಫೇಲ್ಯೂರ್ ಆಗ್ತದೆ. ಆದ್ಮೇಲೆ ಇವರು ಬಸವ ಕಲ್ಯಾಣ ಮಾರ್ಗವಾಗಿ ಏನಂತಂದ್ರೆ ಉಮರ್ಗಾಗೆ ಏನಂದ್ರೆ ತೆರಳಿರ್ತಾರೆ. ಅಲ್ಲಿ ಒಂದು ಹೋಟ್ಲಲ್ಲಿ ಒಂದು ದಿವಸ ಉಳಿದಿದ್ದಾರೆ. ನೆಕ್ಸ್ಟ್ ಡೇ ಏನಂದ್ರೆ ಮತ್ತೆ ಈ ಕಲಬುರಗಿಗೆ ಬಂದಿದ್ದಾರೆ. ಕಲಬುರಗಿಯಲ್ಲಿ ಒಂದು ಹೋಟ್ಲಲ್ಲಿ ಒಂದು ದಿವಸ ಉಳಿದಿದ್ದಾರೆ. ಆಮೇಲೆ ಅಲ್ಲಿಂದ ಏನಂದ್ರೆ ಇವರು ಡಿಸ್ಪರ್ಸ್ ಆಗಿದ್ದಾರೆ. ಈ ಮೂರು ಜನ ಏನು ಆರೋಪಿಗಳಿಗೆ ಹಿಡಿದಿದ್ವಿ, ಇವರು ಬೀದರ್ಗೆ ಬಂದಿದ್ದಾರೆ. ಉಳಿದವರು ಏನಂದ್ರೆ ಬೇರೆ ಕಡೆ ತೆರಳಿರ್ತಾರೆ ಅಲ್ಲಿಂದ. ಸೊ ಈ ಮೂರು ಜನನ ಈಗ ಸೆಕ್ಯೂರ್ ಮಾಡೋದ್ರ ಮೂಲಕ.
ಈ ಆರೋಪಿಗಳು ಎಲ್ಲಿಯವರು ಸರ್?
ಬೀದರ್ನವರನ್ನೇ, ಬೀದರ್ ತಾಲೂಕಿನವರನ್ನೇ.
ಸೊ ಅಂದರೆ ಸುಪಾರಿ ಕಿಲ್ಲರ್ಸ್ ಬೀದರ್ನಲ್ಲಿ ಶುರುವಾಗಿದೆ, ಆರಂಭ ಆಗಿದೆ ಅಂತ.
ಸುಪಾರಿ ಕಿಲ್ಲರ್ ಅಂತ ನಾವು ಹೇಳೋದಕ್ಕಿಂತ ಏನಂದ್ರೆ ಈ ಪ್ರಕರಣದಲ್ಲಿ ಏನಿಬ್ರು ಭಾಗಿಯಾಗಿದ್ದಾರೆ, ಅವರು ಈ ಹಿಂದೆ ಕ್ರಿಮಿನಲ್ ಹಿನ್ನೆಲೆಯುಳ್ಳವರು ಇದ್ದಾರೆ. ಸೊ ಮತ್ತೆ ಈ ಏನು ವ್ಯಕ್ತಿ ಯಾರು ಇವರಿಗೆ ಕೊಲೆ ಮಾಡ್ಲಿಕ್ಕೆ ಏನು ಹೇಳಿದ್ರು, ಅವ್ರ ಹತ್ರ ಇವನು ಕಾರ್ ಡ್ರೈವರ್ ಆಗಿ ಹೋಗ್ತಾ ಇರೋದ್ರಿಂದ ಆ ಪರಿಚಯದ ಮೇಲೆ ಏನಂದ್ರೆ ಹಣ ಕೊಡ್ತೀನಿ ನೀವು ಮಾಡಿ ಅನ್ನುವಂಥದ್ದು ಹೇಳಿರು.
ಈ ಹಲ್ಲೆ ಪ್ರಕರಣ ಈ ವ್ಯಕ್ತಿ ಮೇಲೆ.